ಉತ್ತರ ಕನ್ನಡದ ಭಟ್ಕಳ ಕೋಳಿ ಫಾರ್ಮ್ ಬದ್ರಿಯಾ ಕಾಲೋನಿ ನಿವಾಸಿ ಇಪ್ಪತ್ತೈದು ವರ್ಷದ ಮಿಶ್ರಿಯಾ ಎಂಬ ಮಹಿಳೆ ಮಗುವಿನೊಂದಿಗೆ ಕಾಣೆಯಾಗಿದ್ದಾರೆ. ಈ ಸಂಬಂಧ ಭಟ್ಕಳ ಗ್ರಾಮಾಂತರ police ಠಾಣೆಯಲ್ಲಿ ಪ್ರಕರಣ ದಾಖಲು ಮಾಡಲಾಗಿದೆ. ಜನವರಿ ಮೂವತ್ತರಂದು ಬೆಳಗ್ಗೆ ಹನ್ನೊಂದು ಗಂಟೆಗೆ ಮಿಶ್ರಿಯಾ ತನ್ನ ಎರಡು ವರ್ಷದ ಮಗಳು ಆಯಿಷಾ ಮೀನಾ ಅವಳೊಂದಿಗೆ ತಾಯಿ ಮನೆಗೆ ಹೋಗುತ್ತೇನೆ ಎಂದು ಪಕ್ಕದ ಮನೆಯವರಿಗೆ ಹೇಳಿ ಹೋಗಿದ್ದು, ತನ್ನ ತಾಯಿ ಮನೆಗೂ ಹೋಗದೆ ಸಂಬಂಧಿಕರ ಮನೆಗೂ ಹೋಗದೆ ಏಕಾಏಕಿ ಕಾಣೆಯಾಗಿದ್ದಾರೆ. ಕಾಣೆಯಾದ ಮಹಿಳೆಯ ಚಹರೆ ದುಂಡನೆಯ ಮುಖ, ಗೋಧಿ ಮೈಬಣ್ಣ, ತೆಳ್ಳನೆಯ ಮೈಕಟ್ಟು, ಐದು ಅಡಿ ಎತ್ತರ, ಬಲಗಣ್ಣಿನ ಹತ್ತಿರ ಕಪ್ಪು ಎಳ್ಳಿನ ಗುರುತು, ಬ್ಯಾರಿ, ಕನ್ನಡ ಭಾಷೆ ಮಾತನಾಡುತ್ತಾರೆ. ಕಾಣೆಯಾದ ಮಗುವಿನ ಚಹರೆ ದುಂಡನೆಯ ಮುಖ, ಗೋಧಿ ಮೈಬಣ್ಣ, ತೆಳ್ಳನೆಯ ಮೈಕಟ್ಟು, ಮೂರು ಅಡಿ ಎತ್ತರ, ಬ್ಯಾರಿ ಭಾಷೆ ಮಾತನಾಡುತ್ತಾಳೆ. ಇವರು ಸಾರ್ವಜನಿಕರಿಗೆ ಕಂಡುಬಂದಲ್ಲಿ ಭಟ್ಕಳ ಗ್ರಾಮಾಂತರ police ಠಾಣೆಯ ದೂರವಾಣಿ ಸಂಖ್ಯೆ ಸೊನ್ನೆ ಎಂಟು ಮೂರು ಎಂಟು ಐದು ಎರಡು ಎರಡು ಏಳು ಮೂರು ಮೂರು ಮೂರು, ಮೊಬೈಲ್ ನಂಬರ್ ಒಂಬತ್ತು ನಾಲ್ಕು ಎಂಟು ಸೊನ್ನೆ ಎಂಟು ಸೊನ್ನೆ ಐದು ಎರಡು ಐದು ಎರಡು, ಕಾರವಾರ police ಕಂಟ್ರೋಲ್ ರೂಮ್ ಸೊನ್ನೆ ಎಂಟು ಮೂರು ಎಂಟು ಎರಡು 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 ಆರು ಐದು ಐದು ಸೊನ್ನೆ ಅಥವಾ ಒಂದು ಒಂದು ಎರಡು ಅಥವಾ ಒಂದು ಸೊನ್ನೆ ಸೊನ್ನೆಗೆ ಸಂಪರ್ಕಿಸುವಂತೆ ಗ್ರಾಮೀಣ police ಠಾಣೆಯ police ಉಪನಿರೀಕ್ಷಕರು ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ.